ಭಾರತೀಯ telecom ಮಾರುಕಟ್ಟೆಯಲ್ಲಿ ಸರ್ಕಾರಿ ಸ್ವಾಮ್ಯದ BSNL ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬಳಕೆದಾರರಿಗೆ ಆಫರ್ಗಳನ್ನು ಘೋಷಣೆ ಮಾಡ್ತಿದೆ. ಸದ್ಯ ಖಾಸಗಿ telecom ಕಂಪನಿಗಳನ್ನು ನಡುಗಿಸುವ ಮಾದರಿಯಲ್ಲಿ BSNL ಹೊಸದೊಂದು offer ಅನ್ನ ಲಾಂಚ್ ಮಾಡಿದೆ. ಇದು ನೇರವಾಗಿ ಜಿಯೋ ಲಾಂಚ್ ಮಾಡಿರುವ ಪ್ಲಾನ್ಗೆ ಸೆಡ್ಡು ಹೊಡೆಯಲಿದೆ. ಈ ಪ್ಲಾನ್ನಲ್ಲಿ ಬಳಕೆದಾರರು ಅತಿ ಕಡಿಮೆ ಬೆಲೆಗೆ ಅತಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಲಿದ್ದಾರೆ. ಈಗಾಗಲೇ ಹಲವು ಪ್ಲಾನ್ಗಳನ್ನು ಲಾಂಚ್ ಮಾಡಿರುವ BSNL ಈ ಬಾರಿ ರೂಪಾಯಿ ಎಪ್ಪತ್ತೈದು ಪ್ಲಾನ್ ಅನ್ನ ಲಾಂಚ್ ಮಾಡಿದೆ. ಇದರಲ್ಲಿ ಬಳಕೆದಾರರಿಗೆ ಹೆಚ್ಚಿನ ಪ್ರಮಾಣದ ಲಾಭವನ್ನ ಮಾಡಿಕೊಡಲಿದೆ. ಡೇಟಾ, ಎಸ್ಎಂಎಸ್ ಸೇರಿದಂತೆ ಉಚಿತವಾಗಿ ಕರೆ ಮಾಡುವ ಅವಕಾಶವನ್ನ ಈ ಪ್ಲಾನ್ನಲ್ಲಿ ನೀಡಿದೆ. ಈ ಹಿನ್ನೆಲೆಯಲ್ಲಿ ಖಾಸಗಿ telecom ಕಂಪನಿಗಳಿಗಿಂತಲೂ ಉತ್ತಮವಾದ ಪ್ಲಾನ್ ಇದು ಎನ್ನಬಹುದಾಗಿದೆ. ಈ ಪ್ಲಾನ್ನಲ್ಲಿ BSNL ಬಳಕೆದಾರರಿಗೆ ಹತ್ತು ಜಿಬಿ ಡೇಟಾವನ್ನ ಬಳಕೆಗೆ ನೀಡಲಿದೆ. ಇದಲ್ಲದೆ ಐನೂರು ಎಸ್ಎಂಎಸ್ಗಳನ್ನು ಉಚಿತವಾಗಿ ಕಳುಹಿಸುವ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದರೊಂದಿಗೆ ಹದಿನೈದು ದಿನಗಳ ವ್ಯಾಲಿಡಿಟಿಯನ್ನ ಈ ಪ್ಲಾನ್ನಲ್ಲಿ ಬಳಕೆದಾರರು ತಮ್ಮದಾಗಿಸಿಕೊಳ್ಳಬಹುದಾಗಿದೆ. ಇದಲ್ಲದೆ ಉಚಿತವಾಗಿ ಅನ್ಲಿಮಿಟೆಡ್ ಕರೆ ಮಾಡುವ ಅವಕಾಶವೂ ಇದರಲ್ಲಿದೆ. ಈ ಪ್ಲಾನ್ನಲ್ಲಿ ಬಳಕೆದಾರರು ತಮ್ಮ ಪ್ಲಾನಿನ ವ್ಯಾಲಿಡಿಟಿಯನ್ನ ಹೆಚ್ಚು ಮಾಡಿಕೊಳ್ಳುವ ಅವಕಾಶವನ್ನ BSNL ಮಾಡಿಕೊಟ್ಟಿದೆ. ಬಳಕೆದಾರರು ಹೆಚ್ಚುವರಿ ರೀಚಾರ್ಜ್ ಮಾಡಿಸಿಕೊಂಡು ತೊಂಬತ್ತರಿಂದ ನೂರ ಎಂಬತ್ತು ದಿನಗಳವರೆಗೆ ವ್ಯಾಲಿಡಿಟಿಯನ್ನ ಹೆಚ್ಚು ಮಾಡಿಕೊಳ್ಳಬಹುದಾಗಿದೆ. ಇದಕ್ಕಾಗಿ ಈ ಪ್ಲಾನ್ ಹೆಸರನ್ನ BSNL ಜೀವಿತ ಪ್ರೀಪೇಯ್ಡ್ ಪ್ಲಾನ್ ಅಂತ ಇಟ್ಟಿದೆ. ಈ ಪ್ಲಾನ್ನಲ್ಲಿ ಬಳಕೆದಾರರು ವ್ಯಾಲಿಡಿಟಿಯನ್ನ ಹೆಚ್ಚು ಮಾಡಿಕೊಳ್ಳಲು ರೂಪಾಯಿ ತೊಂಬತ್ತೆಂಟು ರೀಚಾರ್ಜ್ ಮಾಡಿಕೊಂಡ್ರೆ ತೊಂಬತ್ತು ದಿನಗಳ ವ್ಯಾಲಿಡಿಟಿ ಪಡೆಯಬಹುದಾಗಿದೆ. ಇದೇ ಮಾದರಿಯಲ್ಲಿ ರೂಪಾಯಿ ನೂರ ತೊಂಬತ್ತೊಂಬತ್ತಕ್ಕೆ ರೀಚಾರ್ಜ್ ಮಾಡಿಕೊಂಡ ಸಂದರ್ಭದಲ್ಲಿ ನೂರ ಎಂಬತ್ತು ದಿನಗಳ ವ್ಯಾಲಿಡಿಟಿಯನ್ನ ತಮ್ಮದಾಗಿಸಿಕೊಳ್ಳಬಹುದಾಗಿದೆ. ಇದೇ ಮಾದರಿಯಲ್ಲಿ ಐಡಿಯಾ ಸಹ ತನ್ನ ಬಳಕೆದಾರರಿಗೆ ಇದೇ ಮಾದರಿಯ offer ನೀಡಿದೆ. ಎಪ್ಪತ್ತೈದು ರೂಪಾಯಿಗೆ ರೀಚಾರ್ಜ್ ಮಾಡಿಸಿದಲ್ಲಿ ಹದಿನೆಂಟು ಸಾವಿರ ನಿಮಿಷಗಳ ಔಟ್ ಗೋಯಿಂಗ್ ಕರೆಗಳು ಮತ್ತು ಒಂದು ಜಿಬಿ ಡೇಟಾ ಮತ್ತು ನೂರು ಎಸ್ಎಂಎಸ್ಗಳನ್ನು ಇಪ್ಪತ್ತು ದಿನಗಳ ಅವಧಿಗೆ ನೀಡಲಿದೆ.